ಕೊಲೆಗೆ ಈಡಾಗಿರುವಂಥ ಹಿಂದೂ ಯುವಕ ಗವಿಸಿದ್ದಪ್ಪನ ಮನೆಗೆ ಹೋದ ತಕ್ಷಣ ಗವಿಸಿದ್ದಪ್ಪನ ತಂದೆ ತಾಯಿ ಮೂರು ಜನ ಅಕ್ಕ ತಂಗಿಯವರು ಎಲ್ಲರೂ ತೋರಿಸಿದ್ದು ಬಸವನಗೌಡ ಪಾಟೀಲ್ ಯತ್ನಾಳ್ ಜೊತೆಗೆ ಅವ್ರ ಫೋಟೋ ಇಟ್ಕೊಂಡು ಹಿಂದೂ ವಿಚಾರಕ್ಕೋಸ್ಕರ ಅವನು ಮುನ್ನುಗ್ಗುತ್ತಿರೋದನ್ನು ಗಮನಿಸಿ ಆ ಹಿಂದೂ ಯುವಕನ ಕಗ್ಗೊಲೆ ಮಾಡಿದ್ದಾರೆ ಅನ್ನಂಥ ನೋವಿಂದ ಅವರೆಲ್ಲ ಹತ್ರ ಯಾರು ಈ ರೀತಿ ಕೊಲೆ ಮಾಡಿದಾನೋ ಇನ್ನೊಂದು ಆ ಯಾರು ಆ ಯುವತಿ ಪ್ರೀ ಮುಸಲ್ಮಾನ್ ಯುವತಿ ಪ್ರೀತಿ ಮಾಡ್ದಂಗೆ ಮಾಡಿದ್ಲು ಅವರಿಬ್ಬರಿಗೂ ಕಠಿಣ ಶಿಕ್ಷೆ ಆಗಬೇಕು ಅಲ್ಲಿ ತನಕ ನಮಗೆ ನೆಮ್ಮದಿ ಸಿಗಲ್ಲ ಅನ್ನಂಥ ಮಾತು ಅವರ ತಂದೆ ಅವರ ತಾಯಿ ಇಡೀ ಕುಟುಂಬದ ಅಪೇಕ್ಷೆ ಅವ್ರು ಹೇಳಿದ್ದು ಕರುಳು ಕಿತ್ತು ಬರ್ತಾ ಇತ್ತು ಅವ್ರ ತಾಯಿ ಹೇಳ್ತಾಳೆ ಮಸೀದಿ ಎದುರಿಗೆ ಹಿಂದೂ ಯುವಕ ಇವನೊಬ್ಬನೇ ಯಾಕೆ ಮುಚ್ಚಿದ್ರು ಲಾಂಗ್ ತಗೊಂಡು ಯಾಕೆ ಕತ್ತೆಗೆ ಹೊಡೆದು ಕೊಲೆ ಮಾಡಿದ್ರು ಪ್ರೀತಿ ಮಾಡಿದಂಥ ಆ ಮುಸಲ್ಮಾನ್ ಯುವಕಿಗೆ ಯುವತಿಗೆ ಯಾಕೆ ಒಂದು ಕೊಲೆ ಮಾಡಲಿಲ್ಲ ಹಿಂದೂಗಳಿಗೆ ಕೊಲೆ ಮಾಡ್ತಾರೆ ಮುಸಲ್ಮಾನರಿಗೆ ಕೊಲೆ ಮಾಡಲ್ಲ ಇದು ಅರ್ಥ ಏನು ಇಷ್ಟು ನೋವಿನಿಂದ ಅವ್ರ ತಂದೆ ತಾಯಿ ಅಕ್ಕ ತಂಗಿಯರು ಮಾತಾಡಿದ್ದರು ನಮ್ಗೆ ಕೇಳಿದೆ ತುಂಬ ನೋವಾಯಿತು ನಮಗೇನು ಹಣ ಬೇಡ ಏನೇನು ಬೇಡ ನಮ್ಮ ಮಗನಿಗೆ ಕೊಲೆ ಮಾಡಿದಂಥ ವ್ಯಕ್ತಿಗೆ ಪ್ರೀತಿ ಮಾಡಿದಂಥ ಆ ಯುವತಿಗೆ ಇಬ್ಬರಿಗೂ ಕೂಡ ಕಠಿಣ ಶಿಕ್ಷೆ ಆಗಬೇಕು ಇದು ಅವ್ರಿಡೀ ಕುಟುಂಬದ ಅಪೇಕ್ಷೆ ಇವತ್ತು ಬಾಯ್